ಅಯ್ಯೋ ರಾಣಿ ಮನೆಗೆ ಬರ್ತೀನಿ ಅಂತ ಹೇಳಿ ಇಷ್ಟೊತ್ತಾಯ್ತಲ್ಲ. ಹಾ, ಆಗ್ಲೇ ಬಸ್ ಹತ್ತೀನಿ ಅಂದ್ಲು, ಇನ್ನೂ ಬರ್ನಿಲ್ವಲ್ಲ. ಇರು ಒಂದು ಫೋನ್ ಆರೆ ಮಾಡಿ ಕೇಳೋಣ. ಹಲೋ, ಎಲ್ಲಿದೆ ಮಗಳೇ? ಆಗ್ಲೇ ಬಸ್ ಹತ್ತೀನಿ ಅಂದಲ್ಲವಾ, ಇನ್ನೂ ಬಂದಿಲ್ವಾ? ಓ ಸರಿ ಸರಿ, ಬಾ ಬಾ. ಅಯ್ಯೋ ನನ್ನ ಮಗಳು ನನ್ನ ಮನೆಗೆ ಬಂದು ಎಷ್ಟು ದಿನ ಆಗಿತ್ತೋ ಏನೋ. ಯಾವಾಗಲೂ ಆ ಮನೆ ಕೆಲಸ ಅದು ಇದು ಅಂದ್ಕೊಂಡು ಬರೋದೇ ಇಲ್ಲ ನನ್ನ ಮಗ. ಈಗಲಾರೆ ಒಂದೆರಡು ದಿನ ಇರವ ಅನ್ಬೇಕು. ಅವ್ವ ರಾಣಿ ಬಂದ, ಬಾ ಮಗಳೇ. ಹ್ಞೂ ಅಮ್ಮ ಬಂದೆ, ಸ್ವಲ್ಪ ಲೇಟಾಗೋಯ್ತು ಗೊತ್ತಲ್ಲ ನಿಂಗೇನೆ ಬಸ್ಸು. ಅಯ್ಯೋ ಇಲ್ಲಿಗೆ ಹೆಂಗೋ ಬಂದ್ಬಿಡ್ಬೋದು, ನಮ್ಮೂರಿಂದನೇ ಇದು ಕಣಮ್ಮ, ಸಾಕಾಯ್ತು ನನಗೆ. ಬವ್ವ ಬಾ ಕೂತ್ಕೋ, ಏನಾದ್ರು ಮಾಡ್ಕೊಬತ್ತೀನಿ ಕುಡಿವೆ. ಹಾಂ, ಒಂದು ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ವೆ. ಅಯ್ಯೋ ಬಾಮ್ಮ, ಈಗೇನು ಬೇಡ ನನಗೆ ಕಂತೆ. ಈಗ ಬರುವಾಗ ಒಂದು ಜ್ಯೂಸ್ ಕುಡ್ಕೊ ಬಂದೆ ಸಾಕು, ಏನಿಲ್ಲ. ಬಾ, ಆಮೇಲೆ ಏನಾದರೂ ಮಾಡೋಕೈತೆ. ಮನೋಜ ಇಲ್ಲಮ್ಮ? ಅಯ್ಯೋ ಅವ್ನು ಯಾವಾಗ ನೋಡ್ತೀನೋ ಅನ್ನಂಗೆ ಆಗ್ಬಿಟ್ಟಿತ್ತು. ನೀನು ಅವತ್ತು ಮನೆಯಿಂದ ಅವ್ನು ಹುಷಾರಿಲ್ಲ ಅಂತ ಬಂದಾಗ್ಲಿಂದ ಅದೇ ಯೋಚನೆ ನನಗೆ. ಅವ್ನು ನೋಡಂಗಾಗಿ ಯಾವಾಗ ನೋಡ್ತೀನೋ ಅಂತ ಯೋಚನೆ ಮಾಡ್ತಾಯಿದ್ದೆ ಕಣಮ್ಮ. ಅತ್ತೆ ಬೇರೆ ಗೊತ್ತಲ್ಲ ನಿನ್ಗೆ, ಯಾವತ್ತು ಹೋಗಿವೆ ಇವಾಗ ಹೋಗಿವೆ ಅಂದ್ಕೊಂಡು ಇಷ್ಟು ದಿನ ಮಾಡಿದ್ರು. ಅಯ್ಯೋ ಬವ್ವ, ಅವನು ಹೋಗಿಲ್ಲ ಕಣಮ್ಮ ಆಫೀಸ್ಗೆ ಇವತ್ತು, ನೀನು ಬತ್ತಿ ಅಂದ್ಬಿಟ್ಟು. ಅವನು ದಿನ ಅಕ್ಕ ಬತ್ತಾಳ ಯಾವಾಗ ಬತ್ತಾಳೆ ಯಾವಾಗ ಬತ್ತಾಳೆ ಅಂತಿದ್ದ. ಅವನಿಗೂ ನೀನು ನೋಡಂಗಾಗಿತ್ತೇನೋ ಹೆಂಗೋ ಬಾ. ಅದಕ್ಕೆ ಅವನು ಆಫೀಸ್ಗೆ ಹೋಗಿಲ್ಲ ಕಣಮ್ಮ ಇವತ್ತು, ಮನೇಲೆ ಅವನೇ. ಹೌದಾ, ಹೆಂಗೋ ಒಳ್ಳೇದಾಯ್ತು ಬಿಡಮ್ಮ. ಮತ್ತೆ ಅನಿತಾ ಎಲ್ಲೋದ್ಲಮ್ಮ? ಅವಳು ಆಫೀಸ್ಗೆ ಹೋದ್ಲೇನೋ? ಹ್ಞೂ ಸರಿ ಬಿಡು, ಅವಳು ಬಂದ್ಮೇಲೆ ಮಾತಾಡ್ತೀನಿ. ಅಯ್ಯೋ ಇಲ್ಲ ಕಣ್ಮಗಳೇ, ಅವಳ್ದು ಯಾಕೆ ಕೇಳಿ, ಅವಳು ಮನೋಜನ್ ಜೊತೆ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಹೋಗೋಳೆ, ಅಮ್ಮನ ಮನೆಗೆ ಹೋಗೋಳೆ. ಯಾಲೇ ಒಂದು ವಾರನೇ ಆಗಕ್ಕೆ ಬತ್ತು. ಅವಳೆಲ್ಲಿದ್ದಾಳೆ ಇಲ್ಲಿ? ಏನು ಮನೆ ಬಿಟ್ಟು ಹೋಗಿದ್ದಾಳ? ಏನಕ್ಕಮ್ಮ ಏನಕ್ಕಮ್ಮ ಮನೆ ಬಿಟ್ಟು ಹೋಗಿದ್ದಾಳೆ? ಅಂಥದ್ದೇನು ಜಗಳ ಮಾಡಿದ್ರಿ ಅಮ್ಮ? ಅದೇನು ಸರಿಯಾಗಿ ಹೇಳು, ಏನಕ್ಕೆ ಮನೆ ಬಿಟ್ಟು ಹೋದ್ಲವಳು? ನೀನೇನಾದ್ರೂ ಅಂದ? ನಿನ್ಗೆ ಎಷ್ಟು ಹೇಳಿದ್ರು ಬುದ್ಧಿನೇ ಬರೋದಿಲ್ಲ ಕಣಮ್ಮ. ನಾನು ಮನೇಲೇ ಇರುವಾಗಲೇ ಹೇಳ್ ಕಳ್ಸಿದ್ದೀನಿ, ಅವಳಿಗೇನು ಅನ್ನಕ್ಕೆ ಹೋಗ್ಬೇಡ, ಏನು ಮಾಡೋಕ್ಕಾಗುತ್ತೆ, ಅವ್ರು ಹುಟ್ಟಾಗ್ಲಿಂದ ಹಂಗೆ ಕಲ್ತ್ಕೊ ಬಂದಿರ್ತಾರೆ, ಏನು ಮಾಡೋಕ್ಕಾಗುತ್ತೆ? ನಾವು ಇಲ್ಲಿಗೆ ಬಂದ ತಕ್ಷಣ ಹಂಗೆ ಏನಾದರೂ ಮಾಡು ಅದು ಮಾಡು ಇದು ಮಾಡು ಅಂತ ಹೇಳೋಕ್ಕಾಗುತ್ತಾ? ಅದೆಲ್ಲ ಅವ್ರಿಗೆ ಬರ್ಬೇಕು ಕಣಮ್ಮ, ನೀನೇನು ಜಗಳ ಮಾಡಬೇಡ. ಅವ್ರ ಗಂಡ ಹೆಂಡತಿ ಹೆಂಗೋ ಸುಮ್ಮನೆ ಇರ್ತಾರೆ ಅಂತ ಹೇಳಿದ್ದೀನಿ, ಹಂಗೂ ನೀನೇ ಏನೋ ಅಂದಿರ್ತೀಯ, ಅದಕ್ಕೆ ಅವಳು ಮನೆ ಬಿಟ್ಟು ಹೋಗಿರ್ತಾಳೆ. ಮನೋಜ ಯಾಕೆ ಮಾತಾಡ್ತಾನೆ ಅವಳಿಗೆ? ಅಲ್ಲ ಕಣಮ್ಮ, ಹಿಂಗೇನು ಎಷ್ಟು ಹೇಳಿದ್ರು ಬುದ್ಧಿನೇ ಬರಲ್ವಲ್ಲಮ್ಮ ನಿಂಗೆ? ಅಯ್ಯೋ ನಾನೇನು ಅಂದಿಲ್ಲ ಕಣಮ್ಮ, ಬೇಗ ಮನೋಜನೇ ಕೇಳು, ನಾನೇನನ್ನ ಅದೇ ಯಾಕೆ ಅಡುಗೆ ಮಾಡ್ಕೊಡ್ದೆ ಹಿಂಗೆ ಮಾಡಿದ್ಯಲ್ಲ ನನ್ನ ಮಗನ ಅಂತ ಕೇಳಿದೆ, ತಪ್ಪಾ ಹೇಳು? ಈಗ ಅವಳು ಅಡುಗೆ ಮಾಡ್ಕೊಟ್ಟಿದ್ದೆ ಮಗ ಆಸ್ಪತ್ರೆಗೆ ಅಡ್ಮಿಟ್ ಆಯ್ತಾ, ಅದಕ್ಕೆ ಯಾಕೆ ಹಿಂಗೆ ಮಾಡಿದಿ, ಒಂಚೂರು ಮಾಡ್ಕೊಡಕ್ಕಾಯ್ತಿಲ್ವ ಅಂತ ಕೇಳಿದೆ. ಅದನ್ನೂ ಕೇಳಬಾರ್ದು ಅಂದ್ರೆ ಹೆಂಗೆ ಹೇಳು? ಅವನು ಕೇಳೋನೆ, ಅಷ್ಟು ಕೇಳಿ ಮನೆ ಬಿಟ್ಟು ಹೋದ್ರೆ ಹೋದ್ರು ಹೋಯ್ತಾಳ ಹಾಕು, ಅವ್ರ ಮನೆ ಜನ ಏನು ಇವಳನ್ನ ಒಪ್ಕೊಳಕಿಲ್ಲ ಕತೆ, ಯಾಕೆ ಸುಗದಿ ನಾಳೆ ನಾಡೋದು ಹೊಡ್ತಾರೆ ಮನೆಯಿಂದ, ಬತ್ತಾಳ ಬಾ. ಬಾ ನೀನು, ತಲೆ ಕೆಡಿಸ್ಕೊಬೇಡ. ಎಲ್ಲ ಅವನು ಮನೋಜ? ಯೋ ಮನೋಜ. ಓ ಅಕ್ಕ, ಯಾವಾಗ ಬಂದೆ? ಏನು ಸಮಾಚಾರ, ಚೆನ್ನಾಗಿದ್ಯಾ? ನವ್ಯ ಬಂದಿದ್ದಾಳಂತಲ್ಲ, ಮನೆಗೆ ಎಜುಕೇಶನ್ ಎಲ್ಲ ಮುಗೀತಾ ಅವಳ್ದು? ಕೆಲಸ ಕೆಲಸ ಮಾಡ್ತೀನಿ ಅಂತಿದ್ದಾಳೆ ಏನು? ಕರ್ಕೊಂಡು ಬರಿಬೇಕಾ ಮತ್ತೆ ಅವಳು ಜೊತೆಲ್ಲೇ? ಒಂದೆರಡು ದಿನ ಇದ್ದು ಹೋಗ್ತಿದ್ಲಪ್ಪ ಆರಾಮಾಗಿ. ಅವಳಿಗೂ ಇಷ್ಟು ದಿನ ಓದು ಅದು ಇದು ಅಂತೆಲ್ಲ ಸ್ವಲ್ಪ ತಲೆ ಕೆಡ್ಸ್ಕೊಂಡಿರ್ತಾಳೆ. ಇವಾಗ ಸ್ವಲ್ಪ ಆರಾಮಾಗಿ ಒಂದು ಹೋಗಕ್ಕಾಗ್ತಿರ್ಲಿಲ್ಲ ಒಂದೆರಡು ದಿನ ಇದ್ದು. ಲೋ ಮನೋಜ, ಅವಳ ವಿಷಯ ಬಿಡು, ಅವಳು ಬರೋಕ್ಕೆ ಅವಳೇನೋ ರೆಡಿಯಾಗಿದ್ಲು, ಆದರೆ ನಮ್ಮತ್ತೆ ಕಳಿಸ್ಬೇಕಲ್ಲ, ಅವಳು ಇರ್ಲಿ ಬಿಡು ಅಲ್ಲೇ, ಅವಳು ಬಿಡು. ಅನಿತಾ ಇಲ್ಲ? ಅನಿತಾ ಯಾಕೆ ಮನೆ ಬಿಟ್ಟು ಹೋಗಿದ್ದಾಳಂತಲ್ಲ?
ಅಕ್ಕ, ಈಗ ತಾನೇ ಮನೆಗೆ ಬಂದಿದ್ಯಾ, ಕೂತ್ಕೋ. ಅಮ್ಮ ಹೋಗ, ಅವಳಿಗೆ ಕಾಫಿ ನೋಟಿ ಏನಾದ್ರು ಮಾಡ್ಕೊಡು, ಕುಡಿಲಿ ಆರಾಮಾಗಿ. ಅಕ್ಕ, ಬಂದ ತಕ್ಷಣ ಏನಕ್ಕೆ ನೀನು ಅನಿತಾ ಅನಿತಾ ಅಂತ ಜಪ ಮಾಡ್ತಿದ್ಯಾ? ಕೂತ್ಕೋ, ಆರಾಮಾಗಿ ರೆಸ್ಟ್ ಮಾಡು, ಕಾಫಿ ಟೀ ಏನಾದ್ರು ಕುಡಿ. ಅಮ್ಮ ನೀನು ಬರ್ತೀಯ ಅಂತ ಏನೋ ಸ್ಪೆಷಲ್ ಅಡುಗೆ ಮಾಡ್ತಾ ಇದ್ರು, ಬೆಳಗ್ಗೆಯಿಂದನೂ ಅಡುಗೆ ಮನೇಲಿ ಇದ್ದಾರೆ. ಬಾ, ಕೂತ್ಕೊಂಡು ಆರಾಮಾಗಿ ಮಾತಾಡ್ಕೊಂಡು ಊಟ ಮಾಡೋಣ. ಅವಳ ಬಗ್ಗೆ ನೀನು ಯಾಕೆ ತಲೆ ಕೆಡಿಸ್ಕೊತಿದ್ಯಾ ಹೇಳು? ಏನು ನೀನು ಈಗ ಮಾತಾಡ್ತಾ ಇದೆಯಲ್ಲ? ಹೆಂಡತಿ ಮನೆ ಬಿಟ್ಟು ಹೋಗಿದ್ದಾಳೆ ಅನ್ನೋ ಒಂದು ಇದೇ ಇಲ್ವಲ್ಲ ನಿನಗೆ? ಹಾ, ಅಮ್ಮ ನೋಡಿದ್ರೆ ಒಂದು ವಾರ ಆಯ್ತು ಅಂತಿದ್ದಾರೆ, ನೀನು ನೋಡಿದ್ರೆ ಆರಾಮಾಗಿರು ಅಂತ ಹೇಳ್ತಿದ್ಯಾ? ಫೋನು ಮಾಡಿಲ್ವಾ ನೀನು ಹಂಗಾದ್ರೆ ಅವಳಿಗೆ? ನೋಡೋ ಮನಜ, ಇದೆಲ್ಲ ಗಂಡ ಹೆಂಡತಿ ಅಂದ್ಮೇಲೆ ಇದ್ದಿದ್ದೆ. ನೀನು ಅಮ್ಮನ ಜೊತೆ ಸೇರ್ಕೊಂಡು ಇದು ಮಾಡ್ಬೇಡ. ಅವಳಿಗೆ ಯಾಕೋ ಮಾತಾಡ್ದೆ ನೀನು? ಅವಳಿಗೆ ಅಡುಗೆ ಮಾಡಕ್ ಬರಲ್ಲ ಅಂದ್ರೆ ಪಾಪ ಅವಳು ಏನು ಮಾಡ್ತಾಳೆ ಹೇಳು? ನೋಡು, ನೀನು ಹಿಂಗೆಲ್ಲ ಆಡಿದ್ರೆ ಸರಿ ಇರಲ್ಲ ನೋಡು ಮನೋಜ. ಹೋಗಿ ಫೋನ್ ಮಾಡು, ಇಲ್ಲಾಂದ್ರೆ ಹೋಗಿ ಕರ್ಕೊಂಡ್ ಬಾ, ನಾನು ಬರ್ತೀನಿ ನಡಿಬೇಕಾದ್ರೆ, ಹೋಗಿ ಕರ್ಕೊಂಬರೋಣ. ಅದೆಲ್ಲ ಬಿಟ್ಬಿಟ್ಟು ಅಮ್ಮ ನೀನು ಹಿಂಗೆ ಸುಮ್ಮನೆ ಇದ್ರೆ ಅವಳು ಬರೋದೇ ಇಲ್ಲ. ಏನು ಮಾಡ್ತೀಯ ಆಮೇಲೆ? ಹಿಂಗೆ ಇರ್ತೀಯ ನೀನು? ಅಮ್ಮಂಗಂತೂ ಗೊತ್ತಾಗಲ್ಲ, ನಿನ್ಗೂ ಗೊತ್ತಾಗಲ್ವೇನೋ? ಅಕ್ಕ, ಏನೋ ಸ್ವಲ್ಪ ಕೋಪ ಮಾಡ್ಕೊಂಡು ಹೋಗಿರ್ತಾಳೆ ಬಿಡು. ಏ, ಅವಳ ಬಗ್ಗೆ ನೀನು ತಲೆ ಕೆಡ್ಸ್ಕೊಬೇಡ ಅಂತ ಹೇಳ್ತಾ ಇದ್ದೀನಿ, ಬರ್ತಾಳೆ ಬಿಡು. ಏ ಅಕ್ಕ, ಅವಳೇ ಫೋನ್ ಮಾಡ್ಬೇಕು ತಾನೆ? ಇಷ್ಟು ದಿನ ಆಯ್ತು ಅವಳು ಫೋನೇ ಮಾಡಿಲ್ಲ, ನಾನು ಯಾಕೆ ಮಾಡ್ಬೇಕು? ತಪ್ಪು ಅವಳು ತಾನೇ ಆಗಿರೋದು. ನೋಡು, ಅವ್ರ ಮನೇಲಿ ಇವಳು ಈ ಥರ ಆಡೋದೆಲ್ಲ ಗೊತ್ತಿದೆ, ಅವರು ಇವಳನ್ನ ಒಪ್ಕೊಳ್ಳಲ್ಲ, ಕಳಿಸ್ತಾರೆ ಅವರೇ. ನೀನು ತಲೆ ಕೆಡ್ಸ್ಕೊಬೇಡ. ಅಲ್ವೋ, ಅವ್ರು ಕಳಿಸ್ತಾರೆ ಅಂತ ಕಾಯ್ಕೊಂಡು ಕೂತ್ಕೋತೀಯಾ? ನೋಡು, ನಡಿ ಹೋಗಿ ಕರ್ಕೊಂಬರೋಣ. ಅಲ್ಲ ಕಣೆ ರಾಣಿ, ನಿನ್ಗೆ ತಲೆಗೆ ಕೆಟ್ಟೋಗಿದ್ದದ ಹೆಂಗೆ? ಬಂದಾಗ್ಲಿಂದ ಹಿಂಗೆ ಅನಿತಾ ಅನಿತಾ ಅಂತ ಜಪ ಮಾಡ್ತಾ ಕುಂತಿದ್ಯಲ್ಲ. ಅಲ್ಲ, ನನ್ನ ಮಗಳು ಬಂದು ಸುಸ್ತಾಗಿರ್ತಾಳೆ, ಅದು ತಿನ್ಸೋಣ ಇದು ತಿನ್ಸೋಣ ಅಂತ ನಾನು ಅತಾರಿಂದ ಅಡುಗೆ ಮಾಡ್ಕೊಂಡು ಕೂತಿದ್ರೆ ಏನು ತಿಂತಾನೂ ಇಲ್ಲ ಉಣ್ತಾನೂ ಇಲ್ಲ. ಬಂದಾಗ್ಲಿಂದ ಅನಿತಾ ಅನಿತಾ ಅಂತ ಕೂತಿದ್ಯಲ್ಲ, ಬರ್ತಾಳೆ ಬಾ. ಓ ಸರಿ ಬಿಡು, ಬಾ ಬಾ, ಅಡುಗೆ ಮಾಡಿದ್ದೀನಿ ಊಟ ಮಾಡು ಬಾ. ಓ ಆಮೇಲೆ ನೋಡೋಕೈತೆ ಅದೇನು. ಹೌದಕ್ಕ, ನೀನು ಯಾಕೆ ಬರೋದೇ ಅಪರೂಪಕ್ಕೆ ಯಾವಾಗಲೂ ಒಂದ್ಸತಿ ಬರ್ತೀಯ? ಅದರಲ್ಲೂ ಆ ಅನಿತಾ ಅನಿತಾ ಅನ್ಕೊಂಡು ಅವಳ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊತಿದ್ಯಾ? ನೀನು ಬೇಜಾರು ಮಾಡ್ಕೋಬೇಡ, ಬೇಕಾದ್ರೆ ಇನ್ನು ಮುಂದೆ ಆಮೇಲೆ ನಾನು ಅವಳಿಗೊಂದು ಫೋನ್ ಮಾಡ್ತೀನಿ ಆಯ್ತಾ? ಇದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡಕ್ಕ, ಬರ್ತಾಳೆ ಅವಳೆ. ಬೇಕಿದ್ರೆ ನಾನು ಹೇಳಿದ್ ನಾನು ನಿಂಗೆ ಫೋನ್ ಮಾಡ್ತೀನಿ ಅಂತ. ಅಮ್ಮ ಪಾಪ ಬೆಳಗ್ಗೆಯಿಂದ ನಿನಗೋಸ್ಕರ ಅಡುಗೆ ಮಾಡಿಟ್ಟಿದ್ದಾರೆ, ಬಾ ಕುತ್ಕೊಂಡು ಆರಾಮಾಗಿ ಊಟ ಮಾಡೋಣ, ಆಮೇಲೆ ಮಾತಾಡಿದ್ರೆ ಆಯ್ತು. ಹ್ಞೂ ಕಣಮ್ಮ, ಬಾ, ಆಮೇಲೆ ಮಾತಾಡಕೈತೆ. ಅದೇನು ನೋಡಕೈತೆ ಬವ್ವ, ಬವ್ವ ಹೊಟ್ಟೆಗೆ ಏನಾದ್ರು ತಿನ್ಬವ್ವ. ಅಯ್ಯೋ ಅಲ್ಲಿಂದ ಎಷ್ಟೊತ್ತು ಕೊಟ್ಟೋ ಏನೋ, ಬಾ ಊಟ ಮಾಡು ಬಾ, ಆಮೇಲೆ ಮಾತಾಡೋಣ. ಸರಿ ಅಮ್ಮ ಆಯ್ತು, ನಡಿ ಊಟ ಮಾಡೋಣ.